ಗಣೇಶೋತ್ಸವ, ನವರಾತ್ರಿ ಉತ್ಸವಗಳಲ್ಲಿ ದೇವರ ಮೂರ್ತಿ ಪ್ರತಿಷ್ಠಾಪಿಸಿ ಅದಕ್ಕೆ ಪೂಜೆಯನ್ನ ನೆರವೇರಿಸಿದ ಬಳಿಕ ಯೋಜಿತ ಸಮಯದಲ್ಲಿ ಅದನ್ನ ವಿಸರ್ಜಿಸುವ ಪ್ರಕ್ರಿಯೆ ಎಲ್ಲಾ ಕಡೆಯಲ್ಲಿ ನಡೆಯುತ್ತದೆ. ಈ ವಿಸರ್ಜನೆಯ ಸಂದರ್ಭದಲ್ಲಿ ದೇವರ ಮೂರ್ತಿಯನ್ನ ಗೌರವಪೂರ್ವಕವಾಗಿ ಸಮುದ್ರದಲ್ಲೋ, ಕೆರೆಯಲ್ಲೋ, ಬಾವಿಯಲ್ಲೋ ವಿಸರ್ಜನೆ ಮಾಡಬೇಕು ಎನ್ನುವ ಒತ್ತಾಯಗಳು ಈ ಹಿಂದಿನಿಂದಲೂ ಕೇಳಿಕೊಂಡು ಬಂದಿದೆ. ದೇವರ ಮೂರ್ತಿಯನ್ನ ವಿಸರ್ಜನೆ ಮಾಡುವ ಸಮಯದಲ್ಲಿ ಮೂರ್ತಿಯನ್ನ ಸಮುದ್ರದಲ್ಲಾದ್ರೆ ಎತ್ತಿ ಎಸೆಯುವ, ಬಾವಿ ಕೆರೆಯಾದ್ರೆ ಜಾರಿ ಬಿಡುವ ಪ್ರಕ್ರಿಯೆ ಈ ಹಿಂದೆ ನಡೆದಿದೆ. ಆದ್ರೆ ಈ ಬಗ್ಗೆ ಜಾಗೃತಿ ಆರಂಭಗೊಂಡ ಬಳಿಕ ಮುಂಬೈನಂತಹ ಮಹಾನಗರಗಳಲ್ಲಿ ಪ್ರತಿಷ್ಠಾಪಿಸಲ್ಪಡುವಂತಹ ಸಾವಿರಾರು ಸಂಖ್ಯೆಯ ಗಣೇಶನ ಬೃಹತ್ ಮೂರ್ತಿಗಳನ್ನ ಕ್ರೇನ್ ಬಳಸಿ ನೀರಲ್ಲಿ ಮುಳುಗಿಸುವ ವ್ಯವಸ್ಥೆ ಆರಂಭಗೊಂಡಿದೆ. ಅದೇ ರೀತಿ ಬೇರೆ ಬೇರೆ ತಂತ್ರಜ್ಞಾನವನ್ನ ಬಳಸಿ ದೇವರ ವಿಗ್ರಹದ ವಿಸರ್ಜನೆಯನ್ನ ಮಾಡಲಾಗ್ತಿದೆ. ಇದೇ ರೀತಿಯ ತಂತ್ರಜ್ಞಾನವನ್ನ ಪುತ್ತೂರಿನ ವಿದ್ಯಾರ್ಥಿಯೋರ್ವ ಕಂಡುಕೊಂಡಿದ್ದಾನೆ. ಇಂಜಿನಿಯರಿಂಗ್ ವಿದ್ಯಾರ್ಥಿಯಾಗಿರುವ ಶ್ರೀಕೃಷ್ಣ ಜಿ ರಾವ್ ದೇವರ ವಿಗ್ರಹದ ವಿಸರ್ಜನೆಯ ಸಂದರ್ಭದಲ್ಲಿ ಆಗ್ತಿದ್ದಂತಹ ಲೋಪಗಳನ್ನ ಬಗೆಹರಿಸಲು ಲಿಫ್ಟ್ ಮಾದರಿಯ ಯಂತ್ರವನ್ನ ರಚಿಸಿದ್ದಾನೆ. ಈತ ರಚಿಸಿದ ಯಂತ್ರ ಇದೀಗ ಪುತ್ತೂರು ಹಾಗೂ ಇತರ ಭಾಗಗಳಲ್ಲಿ ನಡೆಯುವ ಗಣೇಶೋತ್ಸವ ಮತ್ತು ನವರಾತ್ರಿ ಉತ್ಸವಗಳಲ್ಲಿ ನಡೆಯುವಂತಹ ಮೂರ್ತಿ ವಿಸರ್ಜನೆಯ ಸಂದರ್ಭದಲ್ಲಿ ಬಳಕೆಯಾಗ್ತಿದೆ. ಲಿಫ್ಟ್ ನ ಸ್ಕೆಚ್ ಮತ್ತು ಐಡಿಯಾವನ್ನ ಶ್ರೀಕೃಷ್ಣ ಮಾಡಿದ್ರೆ, ಇದಕ್ಕೆ ಬೇಕಾದ ತಂತ್ರಜ್ಞಾನ ವಿಟ್ಲದ ಸಂತೋಷ್, ಆನಂದ್ ಪ್ರಸಾದ್, ಲಕ್ಷ್ಮಣನ್ ಮಾಡಿದ್ದಾರೆ. ವಿಸರ್ಜನೆ ಮಾಡುವ ವಿಗ್ರಹವನ್ನ ಬಾವಿಯಲ್ಲಿ ಜಲಸ್ತಂಭನ ಮಾಡುವುದಾದ್ರೆ ಬಾವಿಯ ತಲಭಾಗದ ತನಕ ಹ್ಯಾಂಗ್ಲರ್ಗಳನ್ನ ಕೊಟ್ಟು ಲಿಫ್ಟ್ ನಲ್ಲಿ ವಿಗ್ರಹವನ್ನ ಇಡಲಾಗ್ತದೆ. ಯಾವ ರೀತಿ ಜೈನ್ ಫುಲ್ಲಿಂಗ್ ನಲ್ಲಿ ಭಾರೀ ಗಾತ್ರದ ವಸ್ತುಗಳನ್ನ ಸುಲಭವಾಗಿ ಎತ್ತಲು ಮತ್ತು ಇಳಿಸಲಾಗ್ತದೋ, ಅದೇ ರೀತಿ ಇಲ್ಲಿ ಈ ಯಂತ್ರಕ್ಕೆ ರೋಪ್ ಅನ್ನ ಬಳಸಿ ವಿಗ್ರಹವನ್ನ ಆರಾಮವಾಗಿ ಇಳಿಸಲಾಗ್ತದೆ. ವಿಸರ್ಜನಾ ಸಮಯದಲ್ಲಿ ವಿಗ್ರಹಕ್ಕೆ ಆಗುವ ಡ್ಯಾಮೇಜ್ ಮತ್ತು ಇತರ ಲೋಪಗಳು ಈ ಯಂತ್ರದ ಬಳಕೆಯ ಬಳಿಕ ಇಲ್ಲದಂತಾಗಿದೆ. ಕಳೆದ ವರ್ಷದಲ್ಲಿ ಈ ಹೊಸ ಪ್ರಯೋಗವನ್ನ ಶ್ರೀಕೃಷ್ಣ ಆರಂಭಿಸಿದ್ದು, ಈ ಯಂತ್ರಕ್ಕೆ ಸುಮಾರು 40,000 ರೂಪಾಯಿಗಳಷ್ಟು ಖರ್ಚು ಮಾಡಲಾಗಿದೆ. ಕಬ್ಬಿಣದ ರಾಡ್ ಮತ್ತು ರೋಪ್ ಅನ್ನ ಬಳಸಿ ಈ ಯಂತ್ರವನ್ನ ನಿರ್ಮಿಸಲಾಗಿದ್ದು, ಈ ಬಾರಿಯ ಪುತ್ತೂರಿನ ಎಲ್ಲಾ ಗಣೇಶ ವಿಗ್ರಹಗಳ ವಿಸರ್ಜನೆಗೆ ಇದೇ ಯಂತ್ರವನ್ನ ಬಳಸಲಾಗಿದೆ. ಅತ್ಯಂತ ಶ್ರದ್ಧಾಭಕ್ತಿಯಿಂದ ಪೂಜೆ ಸಲ್ಲಿಸಿದ ಬಳಿಕ ವಿಸರ್ಜನೆಯ ಸಂದರ್ಭದಲ್ಲಿ ಅದೇ ಪೂಜಿಸಿದ ವಿಗ್ರಹವನ್ನ ಅನಿವಾರ್ಯವಾಗಿ ಎಸೆಯಬೇಕಾದ ಪರಿಸ್ಥಿತಿ ಇತ್ತು. ಆದ್ರೆ ಇದೀಗ ಇಂತಹ ಯಂತ್ರಗಳ ಸಹಾಯದಿಂದ ಈ ಲೋಪಗಳನ್ನ ಸುಧಾರಿಸಲಾಗಿದೆ.
ವಿಗ್ರಹ ಜಲಸ್ತಂಭನ ಅದನ್ನಂತ ಹೇಳಿದ್ರೆ ಈಗ ನಾವು ಮಹಾಲಿಂಗೇಶ್ವರ ದೇವಸ್ಥಾನ ಎದುರು ಭಾಗದ ಒಂದು ಕೊಳದಲ್ಲಿ ಅದನ್ನು ವಿಸರ್ಜನೆ ಮಾಡುದು. ನಾವು ಮೊದಲಿಂದ ನೋಡ್ತಾ ಇದ್ದಾಗ ಮೊದಲು ದೇವಸ್ಥಾನದ ಕೆರೆಯಲ್ಲಿ ಅದು ಆಗ್ತಾ ಇತ್ತು ವಿಸರ್ಜನೆ. ಆನಂತರ ಪ್ರಶ್ನಾ ಚಿಂತನೆಯಲ್ಲಿ ಕಂಡು ಬಂದ ಪ್ರಕಾರ ಸ್ಥಳಾಂತರಗೊಂಡಿತ್ತು. ಅದು ಎಲ್ಲ ಕಡೆ ನೋಡಿದರೆ ನಾವು ವಿಗ್ರಹವನ್ನು ಒಂದು ದೂಡಿ ಹಾಕಿದ ರೀತಿಯಲ್ಲಿ ಇರ್ತದೆ. ಅದಕ್ಕೆ ನಾವು ಕಳೆದ ವರ್ಷ ಎಲ್ಲರೂ ಸೇರಿಕೊಂಡು ಹಾಗೆ ಆಗಬಾರ್ದು ಅಂತೇಳಿ ವಿಶೇಷ ತಂತ್ರಜ್ಞಾನದಲ್ಲಿ ಲಿಫ್ಟ್ ಮೂಲಕ ಆ ಶಾರದಾ ವಿಗ್ರಹವನ್ನು ನೀರಿನ ಒಳಗೆ ಜಲಸ್ತಂಭನ ಮಾಡುವಂಥ ವಿಶೇಷ ಒಂದು ಪದ್ಧತಿಯನ್ನು ಇಟ್ಕೊಂಡಿದ್ದೇವೆ. ಇದರಿಂದ ಒಂದು ಪ್ರಭಾವಗೊಂಡು ಕೆಲವು ಕಡೆಯಲ್ಲೆಲ್ಲ ಈ ಸಲ ಅದನ್ನು ಮಾಡಿದ್ದಾರೆ ಲಿಫ್ಟಿನ ಪ್ರಯೋಗವನ್ನು. ಅದೊಂದು ಇಲ್ಲಿಯ ವಿಶೇಷ.